ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ಇವತ್ತು ಭಾನುವಾರ ಸ್ನೇಹಿತರೆ, ಬೆಳಗಿನ ಒಂದು 10 ಗಂಟೆ 15 ನಿಮಿಷ ಆಗಿದೆ ಈಗ. ನಾನು 10:30ಗೆಲ್ಲ ಇಲ್ಲಿಂದ ಹೊರಡಬೇಕು, ರೆಡಿ ಆಗಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತೆ ಕಾವೇರಿ ಇವತ್ತು ಟ್ರಿಪ್ಪಿಗೆ ಹೋಗಿದ್ದಾಳೆ. ಅವ್ರ ಕಲೀಗ್ಸ್ ಎಲ್ಲ ಸೇರಿ ಒಂದು ಟ್ರಿಪ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು. ಇವತ್ತು ಸಂಡೇ ಆದ್ರಿಂದ ಆಕಿ ಅವ್ರ ಜೊತೆಗೆ ಟ್ರಿಪ್ಪಿಗೆ ಹೋಗ್ಯಾಳ ನೋಡ್ರಿ. ನಮ್ಮ ಫ್ಯಾಮಿಲಿಯಿಂದ ಯಾರು ಹೋಗಿಲ್ಲ, ಅವರೆಲ್ಲ ಕಲೀಗ್ಸ್ ಸೇರಿ ಹೋಗಿದ್ದಾರೆ. ಈ ಕಡೆ ಬೆಳಗಾವ್ ಕಡೆ ಯಾವುದೋ ಒಂದು ಫಾಲ್ಸ್ ಹೋಗಿದಾರ ಅವ್ರು. ಬೆಳಗಾವ್ ಹತ್ರ ಸಾಕಷ್ಟು ಫಾಲ್ಸ್ ಇದಾವ. ಸೊ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ಲಿ, ಹೋಗ್ತೀನಿ ಆಂಟಿ ನಾನು ಅವ್ರ ಜೊತೆಗೆ ಅಂದ್ಲ. ಸೊ ನಾನು ಕೂಡ ಪರವಾಗಿಲ್ಲ ಹೋಗ್ಬಾ ಅಂತ ಹೇಳಿ ಕಳಿಸ್ಕೊಟ್ಟಿನಿ. ಸೊ ಇವತ್ತು ಫುಲ್ ಎಂಜಾಯ್ ಮಾಡ್ತಾಳಕಿ, <laughs> ಖುಷಿ ಅಂತ ಹೇಳಿ.
ನಿನ್ನೆ ನುಗ್ಗಿಕೆರೆಗೆ ನಮ್ಮ ಕಾವೇರಿ ಎಷ್ಟು ಕರೆದ್ರು ಒಲ್ಲೆ ಅಂತೇಳಿ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತ ಹೇಳ್ತೇನೆ ಅಂತ ಹೇಳಿದ್ದೆ ನಿಮ್ಗೆ. ಯಾಕಪ್ಪ ಅಂತಂದ್ರೆ ಆಕೆ ಏನು ಮಾಡಿದ್ಲಂದ್ರೆ, ಮಾರ್ನಿಂಗ್ ಅಂದ್ರೆ ಶನಿವಾರ ದಿನ ಮುಂಜಾನೆನ ಬಟ್ಟೆ ನೆನೆಸಿಟ್ಬಿಟ್ಟಿದ್ಲು. ಅದಕ್ಕೋಸ್ಕರ ಸಾಯಂಕಾಲ ಬಂದಿಂದ ಬಟ್ಟೆ ತೊಳೆದು ಹಾಕ್ಬೇಕಂತ ಹೇಳಿ ನಾವು ಹೊಂಟಿದ್ವಿ ಸಾಯಂಕಾಲ. ನಾನು ಆಕೆಗೆ ಬೆಳಗ್ಗೆ ಡ್ಯೂಟಿಗೆ ಹೋಗೋ ಮುಂದೆ ಹೇಳಿದೆ, ಬೆಳಗ್ಗೆ ಸಾಯಂಕಾಲ ಲಘು ಬಂದುಬಿಡುವ, ನುಗ್ಗಿಕೆರೆಗೆ ಹೋಗೋಣ ಅಂತ ಹೇಳಿ. ಆವಾಗ ನನಗೆ ಹೇಳಿದ್ಲಕಿ, ಇಲ್ಲ ಆಂಟಿ ನಾನು ಬಟ್ಟೆ ನೆನೆಸಿಟ್ಟೀನಿ, ನಾ ಎಷ್ಟೊತ್ತಿದ್ರೂ ಬಟ್ಟೆ ತೊಳಿಬೇಕಂಥೇಳಿ. ಮತ್ತು ನೆಕ್ಸ್ಟ್ ಡೇ ತೊಳಿಬೋದಿತ್ತು, ಅಂದ್ರೆ ಸಂಡೇ ತೊಳಿಬೋದಿತ್ತು. ಬಟ್ ಸಂಡೇ ಆಕೆ ಅರ್ಲಿ ಮಾರ್ನಿಂಗ್ನ ಅಂದ್ರೆ 5:30ಗೆಲ್ಲ ಅವರು ಒನ್ ಡೇ ಟ್ರಿಪ್ ಹೋಗೋರಿದ್ರು. ಹೀಗಾಗಿ ನಾಳೆನೂ ಮತ್ತೆ ತೊಳೆಯೋಕ್ಕಾಗಂಗಿಲ್ಲ ಆಂಟಿ, ನೀವು ನುಗ್ಗಿಕೆರೆಗೆ ಹೋಗಿ ಬರ್ರಿ, ನಾ ಮತ್ತೆ ಹೋಗೇ ಹೋಗಿರ್ತೀನಿ, ನಾನು ಬಟ್ಟೆ ತೊಳೆದು ಹಾಕ್ತೀನಿ, ನಾನು ನುಗ್ಗಿಕೆರೆಗೆ ಅಲ್ಲೇ ಅಂತಂದ್ಲು. ಸೊ ನನಗೂ ಅದು ಸರಿನ ಅನ್ನಿಸ್ತು. ಯಾಕಂದ್ರೆ ಆಕೆ ಮತ್ತೆ ನೆಕ್ಸ್ಟ್ ಡೇ ಹೋಗೋಕ್ಕಿದ್ಲು, ಆಲ್ರೆಡಿ ಬಟ್ಟೆ ನೆನೆಸಿಟ್ಬಿಟ್ಟಿದ್ಲು, ಅನಿವಾರ್ಯ ಏನು ಮಾಡೋಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ನಾವು ಆಯ್ತು ಬಿಡುವ ಹಂಗಾರೆ ನೀ ಬಟ್ಟೆ ತೊಳೆದು ಹಾಕು, ನಾವು ದೇವ್ರಿಗೆ ಹೋಗಿ ಪಟ್ ಅಂತ ಹೇಳಿ ಬಂದ್ಬಿಡ್ತೇವೆ ಅಂಥೇಳಿ ನಾವು ಆಕೆನ ಮನ್ಯಾಗ ಬಿಟ್ಟು ನಾವು ಅಷ್ಟನ್ನ ನುಗ್ಗಿಕೆರೆಗೆ ಹೋಗೋ ಹಾಗಾಯ್ತು ನೋಡ್ರಿ ಸ್ನೇಹಿತರೆ.
ಸೊ ಆಕೆ ಅಂತೂ ಟ್ರಿಪ್ಪಿಗೆ ಹೋಗ್ಯಾಳ ನೋಡ್ರಿ. ನಾನು ಎದಕ್ಕೆ ರೆಡಿ ಆಗಿನಪ್ಪ ಅಂತಂದ್ರೆ ನಮ್ಮ ಸಣ್ಣ ಅತ್ತಿಯವ್ರ ಮನೆಗೆ ಹೋಗ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ಇನ್ನೂ ಲಘು ಹೋಗ್ಬೇಕಾಗಿತ್ತು, ಬಟ್ ಬೆಳಗ್ಗೆದ ಕೆಲಸ ಎಲ್ಲ ಇರ್ತಾವಲ್ರಿ, ಹಿಂಗಾಗಿ ಮತ್ತು ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕು ನಾನು. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯ್ತು ನಂದು. ನಮ್ಮ ಸಣ್ಣತ್ತಿ ಮನೆಗೆ ಯಾಕಪ್ಪ ಈಗ ಅಂತಂದ್ಬಿಟ್ರೆ, ನಮ್ಮ ಸಣ್ಣತ್ತಿಯವರ ಎರಡನೇ ಮಗ ರವಿ ಅಂತ ಹೇಳ್ಬಿಟ್ಟು ಒಂದ್ ವರ್ಷದ ಹಿಂದೆ ತೀರ್ಕೊಂಡಿದ್ರು. ಈ ಮನೆ ಕಟ್ಟಿದವರು ಅವರೇ, ಅವರು ಗೌಂಡಿ ಮೇಸ್ತ್ರಿ ಇದ್ರು. ನನ್ನ ಮನೆ ಕಟ್ಟಿದವ್ರೆ ಅಂತ ಹೇಳ್ಬೋದು. ಮತ್ತೆ ನನ್ನ ಮನೆ ಪಾಯ ಸಹಿತ, ಅಂದ್ರೆ ಅಡಿಪಾಯ ಅಂತಾರಲ್ಲ, ಪಾಯ ಸಹಿತ ಅವ್ರ ಹಾಕಿದ್ರು. ಮತ್ತೆ ಈ ಮನೆ ಕೂಡ ಕಟ್ಟಿದ್ರು. ಫೈನಲ್ ಆಗಿ ಫಿನಿಶಿಂಗ್ ಟೈಮಿಗಷ್ಟೇ ನಾವು ಬೇರೆದವ್ರ ಕಡೆಯಿಂದ ಮಾಡಿಸಿದ್ವಿ. ಅವರು ಒಂದ್ ವರ್ಷದ ಹಿಂದೆ ಸ್ವಲ್ಪ ಅವ್ರಿಗೆ ಹುಷಾರಿರ್ಲಿಲ್ಲ ಅಂತ ಅಂದ್ಬಿಟ್ಟು ತೀರ್ಕೊಂಡಿದ್ರು. ಮತ್ತೆ ವರ್ಷದ ಪುಣ್ಯತಿಥಿ ಅಂತ ಮಾಡ್ಬೇಕಲ್ರಿ. ಸೊ ಆಗಸ್ಟ್ 1ಕ್ಕೆ 1 ಇಯರ್ ಕಂಪ್ಲೀಟ್ ಆಕೈತಿ. ಬಟ್ ಫಸ್ಟ್ ಇಯರ್ ಅದೇನೈತ್ಲ 1 ಇಯರ್ ಬಿಫೋರ್ನ ಮಾಡ್ಬೇಕಾಕೈತಿ ಅವ್ರದ್ದು ಪುಣ್ಯತಿಥಿನ. ಹಿಂಗಾಗಿ ಇವತ್ತಿನ ದಿವ್ಸ ಇಟ್ಕೊಂಡಾರ. ಸಂಡೇ ಆದ್ರಿಂದ ಎಲ್ಲರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಅತ್ತಿಯವರು ಇವತ್ತು ಇಟ್ಕೊಂಡಿದಾರ. ಅದಕ್ಕೋಸ್ಕರ ನಾನು ಕೂಡ ಹೋಗ್ತಾ ಇದ್ದೀನಿ. ಹೋಗಿ ಪೂಜೆ ಮುಗಿಸ್ಕೊಂಡ್ ಬರೋಣ, ಲೋಬಾನ್ ಹಾಕಿ ಬರೋಣ ಅಂತ ಹೇಳಿ. ಅವ್ವ ಮಾಮಾರು ಆಲ್ರೆಡಿ ಎಲ್ಲ ಹೋಗ್ಯಾರ ಈಗ.
ತಂಗಿನೂ ನಂತರ ಬರ್ತಾಳ, ಆಕಿದೇನು ಗಾಡಿ ಐತಿ, ಆಕಿ ನಂತರ ಬರ್ತಾಳ. ಮತ್ತು ಮನೆಯೊಳಗೆ ಅತ್ತಿಯವ್ರು ಇದಾರ, ಮಗಳಿದಾಳ, ಅವ್ರಿಗೆಲ್ಲ ಸ್ವಲ್ಪ ಎಲ್ಲ ಟಿಫನ್ ಗಿಫನ್ ಮುಗಿಸಿ ಬರಬೇಕು. ನಾನು ಮಕ್ಕಳನ್ನೆಲ್ಲ ಕರ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಅವ್ವಾರ ಮನೆಯಿಂದ ಅವ್ವ ನಿನ್ನೆ ದಿವಸ ಹೋದ್ಲು, ಅಲ್ಲೆಲ್ಲ ಸ್ವಲ್ಪ ಅಡುಗೆಗೆಲ್ಲ ಹೆಲ್ಪಿಂಗ್ ಬೇಕಾಗ್ತಿದೆ ಅಂತ ಹೇಳಿ ನಿನ್ನೆ ದಿವಸ ಹೋಗ್ಯಾಳ ಅವ್ವ. ಮತ್ತು ನಾನೀಗ ಎಲ್ಲ ಮಕ್ಳು ಕರ್ಕೊಂಡು ಹೋಗ್ತಾ ಇದ್ದೀನಿ. ಟಿಫನ್ ಮಾಡ್ಕೊಂಡಿಲ್ಲ, ಹೊರಗಡೆನ ಮಾಡ್ಬೇಕಂತ ಹೇಳಿ, ಯಾಕಂದ್ರೆ ನನಗೂ ಬೇಜಾರಾಯ್ತು ಒಬ್ಬಕ್ಕಿಗೆ ಮಾಡ್ಕೊಂಡು ತಿನ್ನಾಕ. ಹಿಂಗಾಗಿ ಅದ್ರಾಗೆಲ್ಲ ಮಕ್ಳಿದಾವಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತ ಆಸೆ ನನಗೇನೋ ಅದ್ರಲ್ಲಿ ಒಂದೇನೋ ಖುಷಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಎಲ್ಲ ಮಕ್ಕಳನ್ನ ಕರ್ಕೊಂಡು ಅವ್ರಿಗೆ ಟಿಫನ್ ಮಾಡಿಸ್ಕೊಂಡು ನಂತರ ನಮ್ಮ ಅತ್ತಿಯವ್ರ ಮನೆಗೆ ಹೋಗ್ತೀನಿ. ಏನಿಲ್ಲ, ಇವ ಸಣ್ಣ ಪುಟ್ಟ, ಎಲ್ಲಿ ದೊಡ್ಡ ದೊಡ್ಡದಂತೂ ಮಾಡಕ್ ಆಗಂಗಿಲ್ಲ ನನ್ನ ಕೈಲಿ ಏನ್ ಸಾಧ್ಯ ಅದಷ್ಟು ಮಾಡೋದಂತ ಹೇಳಿ. ಸೊ ಮಕ್ಕಳಿಗೆ ಸ್ವಲ್ಪ ಖುಷಿ ಅನಿಸ್ತೈತಿ, ನನಗೂ ಫಾರ್ ಅ ಚೇಂಜ್ ಅವ್ರ ಜೊತೆ ಖುಷಿ ಅನಿಸ್ತೈತಿ. ಹೋಗಿ ಅತ್ತಿಯವ್ರ ಮನೆಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ನೋಡೋಣ. ಸಾಧ್ಯ ಆದ್ರೆ ಎಲ್ಲನೂ ನಿಮ್ ಜೊತೆ ಶೇರ್ ಮಾಡ್ತೀನಿ ನಾನು. ಆಮೇಲೆ ಹಬ್ಬಕ್ಕೆ ಯಾರೆಲ್ಲ ಆರ್ಡ್ರ್ ಕೊಡಬೇಕು ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ, ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ ನಾನು. ಮತ್ತು ಹಬ್ಬ ಆದ ನಂತರ ಇನ್ನೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಗೈತಿ ಇನ್ನೊಂದು ವಿಷಯನ. ಸ್ವಲ್ಪ ಇದೆಲ್ಲ ಹಬ್ಬ ಮುಗೀಲಿ, ಮೀನ್ಸ್ ಪಂಚಮಿದೆಲ್ಲ ಮುಗೀಲಿ, ಸ್ವಲ್ಪ ಬ್ಯುಸಿ ಇದೀನಿ ಈಗ, ಅದನ್ನೆಲ್ಲ ಹೇಳ್ಕೊಳಕ್ ಆಗಂಗಿಲ್ಲ. ಅದಕ್ಕೋಸ್ಕರ ಹಬ್ಬ ಆದ್ಮೇಲೆ ನಿಮ್ಮ ಜೊತೆ ಒಂದು ವಿಷಯನ ನಾನು ಶೇರ್ ಮಾಡ್ಕೊಳ್ಬೇಕು. ಮತ್ತು ನಿಮ್ದು ಅಭಿಪ್ರಾಯ ಆಲ್ಮೋಸ್ಟ್ ನನಗೆ ಗೊತ್ತಿದ್ದಂಗೆ ಪಾಸಿಟಿವ್ ಆಗೇ ಇರ್ತೈತೆ ಅನ್ಕೊಳ್ತೀನಿ. ನೋಡೋಣ ಅಂತ ಸ್ನೇಹಿತರೆ. ಏನಿಲ್ಲ, ಹೆಂಗಾದ್ರೂ ಜೀವನ ಕಳಿಬೇಕಲ್ಲ, ಒಂದೊಂದೇ ಒಂದೊಂದೇ ದಾರಿ ಹುಡ್ಕೋದಂತ ಹೇಳಿ ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿವರೆಗೆ ಯಾರೆಲ್ಲ ನನಗೆ ಆರ್ಡರ್ ಕೊಟ್ರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಎಲ್ಲ ನನಗೆ ಆರ್ಡರ್ ಕೊಟ್ಟು ಸಪೋರ್ಟ್ ಮಾಡಾಕತ್ತೀರಿ ಅಂತ ಹೇಳ್ಬೋದು. ಮತ್ತು ಯಾರಿಗೆಲ್ಲ ನಾನು ಆರ್ಡರ್ ಕಳಿಸ್ಕೊಟ್ಟೇನಿ, ಖಂಡಿತವಾಗ್ಲೂ ಸಾಧ್ಯ ಆದ್ರೆ ಕಮೆಂಟ್ಸ್ ಹಾಕ್ರಿ, ನಿಮ್ದು ರಿವ್ಯೂ ಕೊಡ್ರಿ, ಜೆನ್ಯೂನ್ ರಿವ್ಯೂ ಕೊಡ್ರಿ. ಸಾಧ್ಯ ಆದಷ್ಟು ಯಾರೆಲ್ಲ ನನ್ನ ಸ್ನೇಹಿತರು ನನ್ನ ಹತ್ರ ಆಲ್ರೆಡಿ ಆರ್ಡರ್ಸ್ನ ತಗೊಂಡು ನೀವೆಲ್ಲ ನಾ ಕಳಿಸಿದಂಥ ಐಟಮ್ಸ್ನ ಯಾರೆಲ್ಲ ಟೇಸ್ಟ್ ಮಾಡಿರಿ, ಖಂಡಿತವಾಗ್ಲೂ ಜೆನ್ಯೂನ್ ಆದ ಒಂದು ರಿವ್ಯೂ ಅನ್ನ ಕಮೆಂಟ್ಸ್ ಮುಖಾಂತರ ಶೇರ್ ಮಾಡ್ರಿ. ಇದರಿಂದ ಉಳಿದಂತ ನನ್ನ ವ್ಯೂವರ್ಸಿಗೆ ತುಂಬಾನೇ ಹೆಲ್ಪ್ ಆಗ್ತೈತಿ, ಇನ್ನೂ ಒಂದು ಭರವಸೆ ಬರ್ತೈತಿ ನನ್ನ ಮೇಲೆ ಅವರಿಗೆ ಅಂತ ಅನ್ಕೊಳ್ತೀನಿ ನೋಡ್ರಿ. ಇದು ಒಂದು ಹೆಲ್ಪ್ ಅಂತಾನೆ ಹೇಳ್ಬೋದು. ನಿಮ್ಮೆಲ್ಲರ ಒಂದು ಜೆನ್ಯೂನ್ ಆದ ರಿವ್ಯೂ ಏನೈತಲ್ಲ ನನ್ನ ಬಿಸ್ನೆಸ್ಸಿಗೆ ತುಂಬಾನೇ ಹೆಲ್ಪ್ ಆಕೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಖಂಡಿತವಾಗ್ಲೂ ದಯವಿಟ್ಟು ಅಂತಾನೆ ಹೇಳ್ತೀನಿ, ಪ್ಲೀಸ್ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ, ನಾ ಕಳಿಸಿದಂತ ಐಟಮ್ಸ್ ಬಗ್ಗೆ ಖಂಡಿತವಾಗ್ಲೂ ಕಮೆಂಟ್ಸ್ ಅಲ್ಲೇ ತಿಳಿಸ್ರಿ. ಒಂದ್ 2 ನಿಮಿಷ ಟೈಮ್ ತಗೊಂಡು ಕಮೆಂಟ್ ಮಾಡ್ರಿ, ಜೆನ್ಯೂನ್ ಆದ ರಿವ್ಯೂ ಕೊಡ್ರಿ. ಇದರಿಂದ ನನ್ನ ಬಿಸ್ನೆಸ್ಸಿಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಆಗ್ತೈತಿ. ಅದಕ್ಕೋಸ್ಕರ ಸ್ನೇಹಿತರೆ ಖಂಡಿತವಾಗ್ಲೂ ದಯವಿಟ್ಟು ಕಮೆಂಟ್ ಮಾಡ್ರಿ. ಹೆಂಗಿದ್ದು ಎಲ್ಲ ನಾ ಕಳಿಸಿದಂಥ ಐಟಮ್ಸ್ ಹೆಂಗಿದ್ವು, ಸ್ನ್ಯಾಕ್ಸ್ ಆಗಿರ್ಬೋದು, ಲಡ್ಡೂಸ್ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ನಿಮಗ ಅನ್ಸಿದಂತ ನಿಜವಾದ ರಿವ್ಯೂವನ್ನ ಕೊಡ್ರಿ. ನಾನು ಒಳ್ಳೇದನ್ನ ಕೊಡ್ರಿ ಅಂತ ನಾ ಹೇಳಲ್ಲ, ನಿಮಗ್ ಹೆಂಗ್ ಅನ್ಸಿದ್ವು ಖಂಡಿತವಾಗ್ಲೂ ಜೆನ್ಯೂನ್ ಆಗಿ ನೀವು ಕಮೆಂಟ್ ಅನ್ನ ಮಾಡ್ರಿ. ನನಗೆ ತುಂಬಾನೇ ಹೆಲ್ಪ್ ಆಕೈತೆ ಅಂತ ಹೇಳ್ತೇನೆ ನೋಡ್ರಿ. ಹಾಗೆ ಸ್ನೇಹಿತರೆ, ಡೈಲಿ ತಪ್ಪದ ವಿಡಿಯೋನ ನೋಡ್ರಿ, ಎಂಜಾಯ್ ಮಾಡ್ರಿ. ನಾನು ಆಲ್ಮೋಸ್ಟ್ ಹಾಕಕ್ ಟ್ರೈ ಮಾಡತ್ತೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಅಸ್ತವ್ಯಸ್ತ ಆಗತ್ತವು ಬ್ಲಾಗ್ಸ್, ಪರವಾಗಿಲ್ಲ. ಆದ್ರೂ ಕೂಡ ನನ್ನ ಚಾನಲ್ನ ವಿಸಿಟ್ ಮಾಡ್ರಿ, ವಿಡಿಯೋನ ನೋಡ್ತಾ ಇರ್ರಿ, ಹೀಗೆ ಎಲ್ಲರೊಂದಿಗೆ ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಮತ್ತೇನೈತಿ, ಯಾರೆಲ್ಲ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ಗೆ ವಿಸಿಟ್ ಮಾಡಿರಿ ಅಥವಾ ಇವತ್ತ ಯಾರು ನನ್ನ ವಿಡಿಯೋನ ನೋಡಕತ್ತೀರಿ, ದಯವಿಟ್ಟು ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಅಂದ್ರೆ ಮಾತ್ರ ನಾ ಹಾಕುವಂತ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತಾವ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ ನೋಡೋಣ. ಇವತ್ತಿನ ದಿವಸ ಹೆಂಗೆಲ್ಲ ಹೋಗ್ತೈತಿ, ಅಲ್ಲಿ ಒಂದು ಪೂಜೆ ಆಗಿರ್ಬೋದು, ಪುನಸ್ಕಾರ ಆಗಿರ್ಬೋದು, ಹಾಗೆ ಮಕ್ಕಳೊಂದಿಗೆ ನನ್ನ ಒಂದು ಸಿಂಪಲ್ ಆದ ಒಂದು ಜರ್ನಿ ಅನ್ಬೋದು, ಖುಷಿ ಅನ್ಬೋದು, ಅವ್ರ ಜೊತೆ ನಾ ಹೆಂಗ್ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿ, ಅವ್ರಿಗೆಲ್ಲ ಹೆಂಗ್ ಖುಷಿ ಆಗ್ತೈತೆ ಅಂತ ಹೇಳಿ. ಸೊ ಸ್ಪೆಷಲ್ ಆಗಿರ್ತೈತಿ ಲಾಗ್, ಎಂಡ್ವರ್ಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಂತ.
ಸ್ನೇಹಿತರೆ, ನಿನ್ನೆ ದಿವಸ ಹೇಳಿದ್ದೆ ನಾನು, ನರಗುಂದದಿಂದ ಮಾಮ ಬಂದಾರ ಮಕ್ಕಳು ಕರ್ಕೊಂಡಂತ. ಅಕ್ಕನ ಕರ್ಕೊಂಡು ಬಂದಿಲ್ಲ. ಯಾಕಪ್ಪ ಅಂದ್ರೆ ಅತ್ತೆಯವ್ರಿಗೆ ಹುಷಾರಿಲ್ಲ ಗೊತ್ತೈತಿ, ಅತ್ತೆಯವ್ರ ಹತ್ರ ಒಬ್ರು ಬೇಕೇ ಬೇಕು. ಹೀಗಾಗಿ ಅಕ್ಕ ಅವ್ರ ಹತ್ರ ಉಳ್ಕೊಂಡಾಳ. ಮಕ್ಕಳ ನೆಕ್ಸ್ಟ್ ಡೇ ಸಂಡೇ ಆದ್ದರಿಂದ ಮಕ್ಕಳನ್ನ ಕರ್ಕೊಂಡು ಮಾಮ ಬಂದಿದ್ದರು. ಯಾಕಪ್ಪ ಬಂದಿದ್ರು ಅಂದ್ರೆ ಒಂದು ರೀಸನ್, ಅವ್ರ ಚಿಕ್ಕಮ್ಮ ಆಗ್ಬೇಕು. ನಮ್ಮ ಮಾಮಾರ ತಾಯಿಯವ್ರು ಏನಿದಾರ ಅಂದ್ರೆ ನಮ್ಮ ತಂಗಿಯವ್ರ ಅತ್ತಿ ಏನಿದ್ದಾಳ, ಅವ್ರ ಚಿಕ್ಕಪ್ಪ ಅವ್ರ ಹೆಂಡತಿ ಆಗಬೇಕು. ಅವ್ರಿಗೆ ಕಣ್ಣು ಆಪ್ರೇಷನ್ ಆಗಿತ್ತಲ್ಲ, ಸೊ ಅವ್ರನ್ನೂ ನೋಡಿಕೊಂಡು ಮಾತಾಡಿಸ್ಕೊಂಡು ನೆಕ್ಸ್ಟ್ ಡೇ ಇವತ್ತು ಏನೈತಿ ಸಣ್ಣತ್ತಿಯವ್ರ ಮನೆಗೆ ಹೋಗೋದಿತ್ತು. ಸೊ ಎರಡೂ ಕೆಲಸ ಆಗ್ತಾವಂತ ಹೇಳಿ ಮಾಮ ನಿನ್ನೆ ದಿವಸನ ವಸ್ತಿ ತಂಗಿ ಮನೆಗೆ ಬಂದಿದ್ರು. ಯಾಕಂದ್ರೆ ತಂಗಿಯವ್ರ ಅತ್ತಿ ಇಲ್ಲೇ ಇದಾರಲ್ಲ, ಸೊ ಅವ್ರನ್ನ ಭೇಟಿಯಾಗಿ ಮಾತಾಡಿಸ್ಕೊಂಡು ನಂತರ ನೆಕ್ಸ್ಟ್ ಡೇ ಇಲ್ಲೇ ಈ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹೋದ್ರಾಯಿತು ಅಂಥೇಳಿ ಅಶೋಕ್ ಮಾಮ ನರಗುಂದದಿಂದ ಬಂದಿದ್ದರು. ಅವರು ಬೆಳಗ್ಗೆ ಎದ್ದ ತಕ್ಷಣ ಇಬ್ಬರು ಮಾಮ ಸೇರಿ ಆಲ್ರೆಡಿ ನಮ್ಮ ಸಣ್ಣ ಅತ್ತಿಯವ್ರ ಮನೆಗೆ ಹೋಗ್ಬಿಟ್ಟಾರ್ರಿ, ಏನಾದರೂ ಕೆಲಸ ಇರ್ತಾವಂತೇಳಿ ಬೇಗನೆ ಹೋಗ್ಯಾರ ಅವ್ರು. ನಾವು ಈಗ ಬಂದ್ವಿ. ನಾನು ನಮ್ಮ ಆಟೋ ಅಣ್ಣ ಏನಿದಾರ ಅವ್ರಿಗೇನೋ ಟಿಫನಿಗೆ ಕರೆದೆ, ಇಲ್ಲ ಅಕ್ಕ ನಾ ಮಾಡ್ಕೊಂಡು ಬಂದೇನು ಜಸ್ಟ್ ಅಂತಂದ್ರು. ಸೊ ಇಲ್ಲ ಬರ್ರಿ ನಮ್ಮ ಜೊತೆ ಇನ್ನೂ ಸ್ವಲ್ಪ ಅಂದೆ, ಬಟ್ ಆಟೋ ಅಣ್ಣಾರು ಬರಲಿಲ್ಲ. ಕಾಕಾರು ಅಷ್ಟೇ, ನಾನು ಟಿಫನ್ ಅದು ಎಲ್ಲ ಮುಗಿಸ್ಕೊಂಬಂದೀನಿ, ನಂದೇನು ಟಿಫನ್ ಅದೇನಿಲ್ಲ ಅಂತ ಅನ್ನಕತ್ತಿದ್ರು. ಸರಿ ಬಿಡಪ್ಪ, ಒಳಗರ ಬರ್ತಿಲ್ಲ, ಒಂದು ಕಪ್ ಚಾರ ಕುಡ್ದು ಹೋಗಿ ಅಂತಿ ಬಾ, ಅಷ್ಟಕ್ಕೂ ಬಿಲ್ ನಾ ಕೊಡ್ತೀನಿ ಬಾರೋಪ್ಪ, ನೀ ಕೊಡೋದು ಬೇಡ ಅಂತ ನಮ್ಮ ಕಾಕಾರಿಗೆ ಚಾಸ್ತಿ ಮಾಡತ್ತಿದ್ದೆ. ಯಾಕಂದ್ರೆ ಇದುವರೆಗೇನು ನಾವು ಒಂದು ದಿವ್ಸನೂ ಅವ್ರು ಇದ್ದಾಗ ಬಿಲ್ ಕೊಟ್ಟಿಲ್ಲ, ಅವ್ರು ಕೊಡಿಸಿ ಕೊಟ್ಟಿಲ್ಲ ನಮಗೆ. ಬಟ್ ಇವತ್ತು ನಾ ಅವನಿಗೆ ಹೇಳ್ತಾ ಇದ್ದೆ ನಮ್ಮ ಕಾಕಾಗ, ಬಿಲ್ ನಾ ಕೊಡ್ತೀನಿ ಬಾರೋಪ್ಪ, ನಾಷ್ಟ ನಾ ಮಾಡಿಸ್ತೀನಿ ಅಂತಂದೆ. ಇಲ್ವಾ ನಾನು ನಾಷ್ಟ ಮಾಡ್ಕೊಂಡು ಬಂದೇನಿ ಅಂತಂದ್ರೆ, ಹಂಗಾರಿ ಅವರು ಒಂದ್ಸಲ ಮಾಡಿದ್ರಂದ್ರೆ ಪದೇ ಪದೇ ಅಷ್ಟೊಂದಿಲ್ಲ.
ಮಕ್ಕಳಂತೂ ಫುಲ್ ಅಂದ್ರೆ ಫುಲ್ ಖುಷಿಯಾಗ್ಯಾರ, ನೋಡ್ತಾ ಇರ್ಬೋದು ನೀವು ಎಷ್ಟು ಸಂತೋಷ ಅಂತ ಹೇಳಿ.
ನನಗಂತೂ ತುಂಬಾ ಇಷ್ಟ. ಇದ ಫಸ್ಟ್ ಅಂತಲ್ರಿ, ನಾನು ಈ ಥರ ಭಾಳ ಅಂದ್ರೆ ಭಾಳ ಅಡ್ಡಾಡ್ತೀನಿ ಎಲ್ಲರನ್ನೂ ಕರ್ಕೊಂಡು. ನನಗೆ ಅದ ಖುಷಿ ಅಂತ ಹೇಳ್ಬೋದು. ಸೊ ಎಲ್ಲರನ್ನೂ ಕರ್ಕೊಂಡು ಬಂದೆ. ಇನ್ನೊಬ್ರು ಜಾಯಿನ್ ಆಗ್ತಾರೆ ಅಂತ ಹೇಳಿದೆ, ನೆಕ್ಸ್ಟ್ ಆಗ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಎಲ್ಲರೂ ಮಕ್ಕಳು ಮಸಾಲೆ ದೋಸೆನ ಆರ್ಡ್ರ್ ಮಾಡಿದ್ರು. ಮತ್ತು ಈ ರೀತಿ ಸರ್ವ್ ಮಾಡಿದ್ದಕ್ಕೆ ಅವರಂತೂ ಫುಲ್ ಹ್ಯಾಪಿ ಆಗಿಬಿಟ್ರು. ಅಯ್ಯೋ ಟೋಪಿ ಬಂದು ಟೋಪಿ ಗತೆ ನೋಡಿಲ್ಲ ಹೆಂಗೆ ಅಂತ ಹೇಳಿ. ಏನೋ ಒಂಥರ ಅವ್ರಿಗೆ ಮಜಾ ಅನ್ನಿಸ್ಬಿಡ್ತಾವಲ್ಲ ಅವೇನೋ ಶೇಪ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಒಂದು ಸ್ವಲ್ಪ ವೆರೈಟಿ ಕಾಣ್ತು ಅಂದ್ರೆ ಫುಲ್ ಹ್ಯಾಪಿ ಅಂತ ಹೇಳಿ ಮಕ್ಕಳು. ಸೊ 4 ಜನನೂ ದೋಸೆನೇ ಬೇಕಂದರು, ಹೀಗಾಗಿ 4 ಜನಕ್ಕೂ ದೋಸೆನೇ ಕೊಡಿಸಿದ್ದೀನಿ. ನಾನು ಇನ್ನೊಬ್ರು ಏನು ಬರ್ತಾರೆ ಅಂದ್ನೆಲ್ಲ, ಅವ್ರು ಬಂದಾದ ನಂತರ ಆರ್ಡ್ರ್ ಮಾಡ್ತೀನಿ. ಬಟ್ ಅಲ್ಲಿವರೆಗೆ ನಮ್ಮ ತನುಂದ ದೋಸೆ ಒಳಗೆ ನಾನು ಶೇರ್ ಮಾಡ್ಕೊಳ್ತೀನಿ, ಯಾಕಂದ್ರೆ ತನು ಫುಲ್ ತಿನ್ನಂಗಿಲ್ಲ ರೀ, ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ಮೇಘದರ್ಶಿನಿ ಒಳಗೆ ಎಲ್ಲ ಐಟಮ್ಸ್ನು ಸೂಪರಾಗಿ ಟೇಸ್ಟಿಯಾಗಿ ಇರ್ತೈತೆ ಅಂತ ಹೇಳ್ಬೋದು. ದೋಸೆನೂ ಅಷ್ಟೇ ಮಸ್ತ್ ಅಂದ್ರೆ ಕ್ರಿಸ್ಪಿ ಮತ್ತು ಅಷ್ಟು ಬಿಸಿ ಬಿಸಿ ಆ್ಯಂಡ್ ಟೇಸ್ಟಿ ಆಗಿತ್ತು ಅಂತಲೇ ಹೇಳ್ಬೋದು. ಮಕ್ಕಳಂತೂ ನೋಡ್ರಿ ಎಷ್ಟು ಖುಷಿಯಿಂದ ತಿನ್ನಾಕತ್ತಾರ. ಹಾಗೇನೆ ಇನ್ನೊಬ್ರು ಜಾಯ್ನ್ ಆಗ್ತಾರಂತ ಹೇಳಿದ್ದೆ, ಯಾರಿಲ್ಲ ನಮ್ಮ ತಂಗಿನ. ಸೊ ಆಕಿ ಹೊರಡ್ತಾ ಇದ್ಲ. ಇಲ್ಲ ನಾವಿಲ್ಲಿ ಬಂದೇವಿ, ಬಂದ್ಬಿಡು ನೀನು ಹುಡುಗರ ಜೊತೆ ನಾಷ್ಟ ಮಾಡೋನು ಅಂದೆ. ಇಲ್ಲಿ ತಗೋರವ ನಾವು ಹೋಗಿರ್ತೀನಿ ಅಂತಂದ್ಲ. ಏ ಬಾರವ್ವ ಅಂತಂದೆ. ಮತ್ತು ಆಕಿನೂ ಬಂದ್ಲ. ಆಕಿ ಬಂದಾದ ನಂತರ ನಾವು ಇಬ್ಬರು ಪೂರಿ ಆರ್ಡ್ರ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಮೇಘದರ್ಶಿನಿದ ಸ್ಪೆಷಲ್ ಟಿಫನ್ ಅಂದ್ರೆ ಪೂರಿನ ರೀ. ಸೂಪರ್ ಸಾಫ್ಟಿ ಆಗಿರ್ತಾವೆ, ಚೆನ್ನಾಗಿರ್ತಾವೆ ಇಲ್ಲೇ. ಸೊ ಹೀಗಾಗಿ ನಾನು ಮತ್ತು ತಂಗಿ ಪೂರಿ ಆರ್ಡ್ರ್ ಮಾಡ್ಕೊಂಡ್ವಿ. ನಮ್ಮ ತನುನ್ ಜೊತೆ ಸ್ವಲ್ಪ ದೋಸೆನೂ ಟೇಸ್ಟ್ ಮಾಡಿದ್ದೆ ನಾನು. ಈಗೇನೈತಿ ಪೂರಿ ತಿನ್ನಾಕತ್ತೀವಿ. ನಮ್ಮ ಅನು ಏನಿದ್ದಾಳ ಸ್ವಲ್ಪ ಲೆಫ್ಟ್ ಹ್ಯಾಂಡ್ ಇದ್ದಾಳ್ರಿ, ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಇದ್ದಾಳ ಆಕಿ. ಯಾವಾಗಿದ್ರು ರೈಟಿಂಗ್ ಆತು, ಈಟಿಂಗ್ ಆತು, ಎಲ್ಲನೂ ಲೆಫ್ಟ್ ಹ್ಯಾಂಡನ ಆಕಿ. ಮತ್ತು ಆಕಿಗೆ ಚಟ್ನಿ ಸಾಂಬಾರು ಬ್ಯಾಡ ಅಂತ ಸೊ ಪಲ್ಯ ಜೊತೆನ ಆಕಿ ದೋಸೆ ಎಂಜಾಯ್ ಮಾಡಾಕತ್ತಿದ್ಲು. ಸೊ ಎಲ್ಲಾರ್ದು ಟಿಫನ್ ನಡ್ದೈತಿ. ನನ್ನ ಮಗಗ ಉದ್ದಿನ ವಡ ನಿಮಗೆ ಗೊತ್ತೈತಿ ಎಷ್ಟು ಇಷ್ಟ ಅಂಥೇಳಿ. ಸೊ ದೋಸೆ ಆದಮೇಲೆ ಒಂದು ವಡ ಕೊಡಿಸ್ ಮಮ್ಮಿ, ನನಗೆ ವಡ ಭಾಳ ದಿವಸ ತಿಂದೇ ಇಲ್ಲ ಅಂದ. ಸೊ ಮತ್ತೊಂದು ಸಿಂಗಲ್ ವಡಾನು ತೊಗೊಂಡ್ವಿ. ಫುಲ್ ಅಂದ್ರೆ ಫುಲ್ ಹೆವಿ ನಾಷ್ಟ ಆತಂತನೇ ಹೇಳ್ಬೋದು ಸ್ನೇಹಿತರೆ. ಅಲ್ಲಿಂದ ಮಾಡಿಕೊಂಡು ಸೀದಾ ಮತ್ತು ನಾವು ಅತ್ತೆ ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು, ನಾವು ಬರೋದ್ರೊಳಗೆ ಅಂದ್ರೆ ಎಲ್ಲರೂ ಬಂದಿದ್ದರು. ದೊಡ್ಡಪ್ಪ ಆಗಿರ್ಬೋದು, ಅಕ್ಕಮ್ಮ ಅವ್ರ ಮನೆಯವರು, ಹಾಗೇನ ಮತ್ತು ಭಾರತಿ ಚಿಕ್ಕಮ್ಮ ಬಂದಿದ್ದರು, ಮತ್ತು ದೊಡ್ಡಮ್ಮ ಬಂದಿದ್ದರು, ವೈಷ್ಣವಿ ಬಂದಿದ್ಲು, ಮತ್ತು ಮಂಜು ಚಿಕ್ಕಮ್ಮನೂ ಬಂದಿದ್ದರು. ಸೊ ಎಲ್ಲರೂ ಅಂದರೆ ಎಲ್ಲರೂ ರೆಡಿ ಆಗಿ ನಿಂತಿದ್ರು ನೋಡ್ರಿ. ಅಂದ್ರೆ ಅಡುಗೆ ಕೆಲಸ ನಾವು ಬರೋದ್ರೊಳಗೆ ಕಂಪ್ಲೀಟ್ ಮುಗಿದು ಬಿಟ್ಟಿತ್ತು. ಪೂಜೆ ತಯಾರಿನೂ ಎಲ್ಲ ಆಗಿಬಿಟ್ಟಿತ್ತು. ಇನ್ನೇನು ಪೂಜೆ ಆಗ್ಬೇಕಷ್ಟೇನ. ಬರ್ರಿ ನೋಡ್ರಿ. ಹೆಚ್ಚು ಕಡಿಮೆ ನಮ್ಗಿಂತ ಇನ್ನೂ ಒಂದು ವರ್ಷ ಸಣ್ಣವ್ರು ಅನ್ಬೋದು, ಇಲ್ಲ ನಮ್ಮ ಏಜ್ ಅನ್ಬೋದು ಅಷ್ಟು ನೋಡ್ರಿ. ಅಷ್ಟು ಸಣ್ಣ ವಯಸ್ಸೊಳಗನ ಹೋದ್ರಂತ ಹೇಳ್ಬೋದು. ಏನಿಲ್ಲ ಸ್ನೇಹಿತರೆ, ಈಗಿಂದ ಹುಡುಗರು ಗೊತ್ತಲ್ಲ, ಕುಡಿಯೋದು ಭಾಳ ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆ ಕುಡಿತದಿಂದನ ಅವರಿಗೆ ಆರೋಗ್ಯ ತಪ್ಪಿ ನಮ್ಮನ್ನೆಲ್ಲ ಬಿಟ್ಟು ಹೋದ್ರಂತಲೇ ಹೇಳ್ಬೋದು. ನಾವು ಎಷ್ಟು ತಿಳಿಸಿ ಹೇಳಿದ್ರೂ ಕೂಡ ಅವ್ರು ಆ ಕುಡಿತ ಬಿಡಲೇನೇ ಇಲ್ಲ. ಮತ್ತು ಯಾವಾಗಿದ್ರು ಸ್ವಲ್ಪ ಭಾಳ ವೀಕ್ ಮನುಷ್ಯ ರೀ, ಅಂದ್ರೆ ಹೆಲ್ದಿ ಮನುಷ್ಯ ಅಲ್ಲ ಅಂತ ಹೇಳ್ಬೋದು.
ಅದ್ರ ತಕ್ಕಂಗೆ ಊಟ ಅದು ಮಾಡಿದ್ರೂ ಅದು ಕಂಟ್ರೋಲ್ ಆಗ್ತಿರ್ತೈತಿ. ಅಂದ್ರೆ ಕುಡಿದ್ರೂ ಕೂಡ ಆ ಥರ ಫುಡ್ ತೊಗೋಬೇಕ್ರಿ, ಚಲೋ ತಂಗೆ ಊಟ ಮಾಡ್ಬೇಕು. ಬಟ್ ಅವ್ರು ಊಟನೂ ಮಾಡ್ತಿದ್ದಿಲ್ಲ, ಭಾಳ ಅಂದ್ರೆ ಭಾಳ ಮಿನಿಮಮ್ ಕ್ವಾಂಟಿಟಿ ಊಟ ಅವ್ರದ್ದು. ಹೀಗಾಗಿ ಕುಡ್ತದನ್ನ ಜಾಸ್ತಿ ಆಗ್ಬಿಡ್ತೈತಲ್ರಿ ಪಾಪ. ಹೀಗಾಗಿ ಭಾಳ ಆರಾಮಿಲ್ದಂಗಾಗಿ ಹೋದ ವರ್ಷ ನಮ್ಮನ್ನು ಬಿಟ್ಟು ಹೋದ್ರಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಇವರು ಎರಡನೇ ಮಗ. ಒಂದನೇ ಮಗ ಆಲ್ರೆಡಿ ತೀರ್ಕೊಂಡಾರ್ರಿ. ಅವ್ರು ತೀರ್ಕೊಂಡು ಭಾಳ ವರ್ಷ ಆಯ್ತು. ಅವರು ಹಿಂಗನ ಅವರು ಹುಷಾರು ತಪ್ಪಿನ ಅವರು ತೀರ್ಕೊಂಡ್ರು. ಅವ್ರ ಮಿಸಸ್ ಮತ್ತು ಅವ್ರಿಗೆ ಇಬ್ಬರು ಮಕ್ಳು ಅದಾರ್ರಿ. ಬಟ್ ಅವ್ರು ಇವತ್ತಿನ ದಿವಸ ಬಂದಿರಲಿಲ್ಲ. ಇವರು ಎರಡನೇದವರು ತೀರ್ಕೊಂಡ್ರು. ಇನ್ನು ಲಾಸ್ಟ್ ಅಂದ್ರೆ ಅಡುಗೆ ಭಟ್ರನ್ನ ನೋಡಿರಿ ನೀವು. ಸೊ 3 ಮಂದಿ ಗಂಡು ಮಕ್ಳು, ಒಬ್ಬಕ್ಕೆ ಹೆಣ್ಮಗಳು ಅಕ್ಕಮ್ಮ. ಈ ಮನೆ ಇದ ತವ್ರ ಮನೆ ನೋಡ್ರಿ ಅಕ್ಕಮ್ಮಂದು. ಮತ್ತು ಗಂಡನ ಮನೆ ಅಂತೂ ತೋರಣಗಟ್ಟಿ ಹಾಕಿದ, ಆದ್ರೆ ಅವ್ರು ಇರೋದು ಬೆಳಗಾವದಲ್ಲೇ. ಹೋಗಿದ್ವಿ ನಾವು, ನೋಡಿರಿ ನೀವು. ಸೊ ನಮ್ಮ ಅತ್ತಿ ಹಿಂದೆ ಏನು ನಿಂತಾರಲ್ಲ ಮಂಜುಳಾ ಅಂಥೇಳಿ, ಈಗೇನು ಪೂಜೆ ಮಾಡಕತ್ತೀವಲ್ರಿ ಅವ್ರ ಮಿಸಸ್ ಮಂಜುಳಾ ಅಂಥೇಳಿ. ಸೊ ಸೋದರತ್ತಿ ಮಗಳನ್ನ ರೀ ಆಕಿಗೆ, ಅವರಿಗೆ ಅಂದ್ರೆ ನಮ್ಮ ಅತ್ತೆ ಏನಿದಾರಲ್ಲ ಅವ್ರ ನಾದಿನಿ ಮಗಳನ್ನ ಮಗಗ ಮದ್ವೆ ಮಾಡ್ಕೊಂಡಿದ್ರು. ಬಟ್ ಆಕಿಗೂ 2 ಮಕ್ಳದಾವ ಪಾಪ. ಈಗ 2 ಮಕ್ಕಳನ್ನು ಆಕಿ ಜವಾಬ್ದಾರಿ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಇವರಂತೂ ಹೋಗ್ಬಿಡ್ತಾರೆ, ಬಟ್ ಇದ್ದವ್ರದ್ದು ಬಹಳನ ಕಷ್ಟ ಆಗ್ತೈತೆ ಅಂತ ಹೇಳಿ. ಈಗ 2 ಮಕ್ಕಳನ್ನ ಪಾಪ ಸ್ಕೂಲು ಎಲ್ಲ ನೋಡಿಕೊಂಡು ಆಕಿ ವರ್ಕಿಗೆ ಹೋಗಾಕತ್ತಾಳ್ರಿ. ಮೊದ್ಲೂ ಹೋಗ್ತಿದ್ಲ, ಈಗೂ ಕಂಟಿನ್ಯೂ ಆಗಿ ಹೋಗಾಕತ್ತಾಳ ಅಂತ ಹೇಳ್ಬೋದು. ಸೊ ಹಿಂಗೆ ನೋಡ್ರಿ. ಮತ್ತು ಸುಜಾತನೂ 6 ಗಂಟೆಗೆ ಬಂದಿದ್ಲು ಬೆಳಗ್ಗೆ, ಅಡ್ಗೆ ಇರೋದ್ರಿಂದ ಎಲ್ಲರೂ ಸೇರಿ ಅಡುಗೆ ಮಾಡ್ಯಾರ ಅಂತ ಹೇಳ್ಬೋದು. ಅಕ್ಕಮ್ಮ, ನಮ್ಮ ಮಮ್ಮಿ ಮತ್ತು ಅತ್ತಿ, ಸುಜಾತ, ಮತ್ತು ಅವ್ರ ಮನೆ ಪಕ್ಕದ ಮನೆಯವರು ಎಲ್ಲರೂ ಸೇರಿನ ಅಡುಗೆ ಮಾಡಿದ್ರು. ನಾವು ಬರೋದ್ರೊಳಗೆಲ್ಲ ಕಂಪ್ಲೀಟ್ ಮುಗಿದು ಬಿಟ್ಟಿತ್ತು. ಈಗ ನೋಡ್ರಿ ಪೂಜೆ ನಡೆದಿತ್ತು. ಫ್ಯಾನ್ ಆಫ್ ಮಾಡಿದರು, ಯಾಕಂದ್ರೆ ದೀಪ ಬೆಳಗಸಾಕತ್ತಾರಲ್ಲ, ಹೀಗಾಗಿ ದೊಡ್ಡಪ್ಪನ ಮಾಡ್ತಾಯಿದ್ರು ಪೂಜೆ. ಎಷ್ಟೊಂದು ಅವ್ರಿಗೆ ಹೆಂಗೆ ಅನಿಸ್ಬೇಕು ಹೇಳ್ರಿ, ನಾವು ಇಷ್ಟು ದೊಡ್ಡ ದೊಡ್ಡವ್ರು ಸಣ್ಣವ್ರದ್ದೆಲ್ಲ ಮಾಡಬೇಕಲ್ಲಪ್ಪ, ನಂದು ಎಂಥ ಕರ್ಮ ಅಂತನ ಅಂತಿರ್ತಾರೆ ನಮ್ಮ ದೊಡ್ಡಪ್ಪ ಅಂತನೂ. ಯಾಕಂದ್ರೆ ಅವ್ರ ತಮ್ಮಂದು ಮಾಡಿದರು, ಈಗ ಅವ್ರ ಮಗಂದು ಮಾಡಿದರು, ಈಗ ನೋಡ್ರಿ ಹಳ್ಯಾನ್ ಮಾಡ್ತಾರೆ. ಅದು ಅವ್ರಿಗೆ ಕಷ್ಟ ಆಗ್ತೈತೆ ನಮ್ಮ ದೊಡ್ಡಪ್ಪಗ. ನಾ ದೊಡ್ಡವಾಗಿ ಸಣ್ಣವ್ರದ್ದೆಲ್ಲ ಇಂಥ ಕಾರ್ಯ ಮಾಡುವಂಥ ಪರಿಸ್ಥಿತಿ ನನಗೈತಲ್ಲ, ಎಂಥ ದೌರ್ಭಾಗ್ಯ ನಂದ ಅಂತಿರ್ತಾರೆ. ಆದರೆ ಏನು ಮಾಡೋಕೆ ಬರಂಗಿಲ್ಲ, ದೇವ್ರ ಮುಂದೆ ನಮ್ಮದೇನು ನಡೆಯಂಗಿಲ್ಲಲ್ರಿ. ಸೊ ಆ ರೀತಿ ಆಗ್ಬಿಡ್ತೈತಿ. ನಿಜವಾಗ್ಲೂ ಒಂದು ಬೇಸರದ ಸಂಗತಿ ಅಂತಲೇ ಹೇಳ್ಬೋದು ಇವೆಲ್ಲ. ನೋಡ್ರಿ ಈ ರೀತಿಯಾಗಿ ಈ ಒಂದು ಪೂಜೆ. ಅವ್ರ ಮಗ ರೀ ಇವನ, ಈಗೇನು ಕರ್ಪೂರ ಹಿಡ್ದಾನ, ತೀರ್ಕೊಂಡವ್ರ ಮಗ. ಅವ್ರಿಗೆ ಒಬ್ಬ ಮಗ, ಒಬ್ಬಾಕಿ ಮಗಳು. ಮಗನ ದೊಡ್ಡವನ, ಇವನಕ್ಕಿಂತ ಸಣ್ಣವಳು ಮಗಳಿದ್ದಾಳೆ, ಪ್ರೀತಮ್ ಆ್ಯಂಡ್ ಶ್ರೇಯಾ ಅಂಥೇಳಿ. ಅವರು ಸ್ಕೂಲಿಗೆ ಹೋಗ್ತಾರೆ. ಒಟ್ಟು ನಡ್ದದ್ರಿ ಜೀವನ. ಆದರೂ ಕಷ್ಟ ಕಷ್ಟ ಅಂದ್ರೆ ಕಷ್ಟನ. ಯಾಕಂದ್ರೆ ಹೆಣ್ಮಕ್ಳು ಸಂಭಾಳ್ಸೋದು ಎಷ್ಟೋ ನಾವು ಮಾಡ್ತೀವಂದರೂ ಗಂಡು ಮಕ್ಳು ಇದ್ದಂಗೆ ಆಗೋದಿಲ್ಲ. ಅದು ಒಂದು ಧೈರ್ಯನೇ ಬೇರೆ, ಅದು ಒಂದು ಜೀವನನ ಬೇರೆ ಇರ್ತೈತಿ ಆ ರೀತಿಯಾಗಿ. ಸೊ ಪೂಜೆ ನಡೆದೈತಿ ಸ್ನೇಹಿತರೆ.
ಗುರುಧಾಮ ಸಚ್ಚಿದಾನಂದ ಮೂರ್ತಿ ಪಾಯ ದಾಖಲಿ ರಾಮ ಆರತಿ ತುಕಾರಾಮ. ರಾಘವಿ ಸಾಗರ ಪಾಷಾಣ ತಾರಿಲೆ ತೈಸೆ ತುಕೋಬಾಚಿ ಅಭಂಗ ರಕ್ಷಿಸಲಿ ಆರತಿ ತುಕಾರಾಮ. ಸ್ವಾಮಿ ಸದ್ಗುರು ರಾಮ ಸಚ್ಚಿದಾನಂದ ಮೂರ್ತಿ ಪಾಯ ದಾಖವಿ ರಾಮ ಆರತಿ ತುಕಾರಾಮ. ತುಕಿತಾ ತುಳನೇಶಿ ಬ್ರಹ್ಮ ತುಕಾಸಿ ಆಲೆ ಮನೋನಿ ರಾಮೇಶ್ವರ ಚರಣಿ ಮಸ್ತಕ ठेवले आरती तुकाराम. स्वामी सद्गुरु राम सच्चिदानंद मूर्ती पाय दाखली राम आरती तुकाराम. ज्ञानदेव तुकाराम ज्ञानदेव तुकाराम. ಅಕ್ಕಿ ಜ್ಞಾನದೇವ ಅದೇ ಇಟ್ಟ ನೋಡಿ ಬರ್ರಿ. ಬ್ಯಾಡ ಅಂತ ಅದು ಇರ್ಬೇಕಂತ ಆಯ್ತು. ಈ ಕಡೆ
ಪೇಪರ್ ಮೇಲೆ ಇಟ್ಟಂಗೆ ಇಡ.
ಸರಿ.
ಮೂರ್ ಇಡ್ಬೇಕಿತ್ತು.
ಕಾಯಿ ಹೊಡೆದ್ರಲ್ಲ, ಅದೊಂದ್ ಕಾಯಿ ಹೊಡ್ತಿರ್ಲ.
ಕಾಯಿ ಹೊಡ್ಯಾಕ ಕಲ್ಲು ಮತ್ತ್ ಹುಡ್ತೈತ ಅವ್ರಿಗೆ ಈಗ.
ಒಂದ ಒಂದ.
ನಾವ್ ಎರಡು ತೊಗೊಂಬ ಅಂದ್ರೆ ಎರಡು ತಂದು ಇಟ್ಟಿದ್ದೇವೆ. ಅದು ತಕೊಂಡ್ಬಿಡ್ರಿ ಮತ್ತೆ ಒಂದು.
ಒಂದ್ ತಕೊಂಬಿಟ್ರಿ ಅದು. ಸ್ವಲ್ಪ ಹಿಂಗ್ ಹಿಂಗ್ ಇದು ಮಾಡ್ಬೇಕು ಅದನ್ನ ಬೆಂಕಿ.
ಇದ್ರೆ ಎರಡು ತಂದ್ವಿ ನಾವು.
ಹಿಂಗ್ ಮಾಡು. ಅದು ಆರ್ತಿ ಹುಷಾರ್.
ಐತೆ ಆಯ್ತು ಐತೆ ಐತೆ.
ಈ ಹುಡುಗರಿಗೆ ಹಾಕಿ ಹೊರಗೆ ಕಳಿಸ್ಬಿಟ್ರಿ.
ಇವಕ್ಕ ತಮ್ಮ ಇದು ಅಕ್ಕಿ ಹಾಕೈತಲ್ಲ.
ಹುಡುಗರು ಹಾಕಿದ್ಮೇಲೆ.
ಹಾಕೈತಲ್ರಿ.
ಅಂದ್ರೆ
ಇನ್ನು ಕಾಯಿ ಹೊಡೆದ ಕಲ್ಲು ಎಲ್ಲಿ ಅದನ್ನ?
ಇದು
ಹೊರಗೈತೆ ಅದು ಅದಕ್ಕಂತ. ಇನ್ನೊಂದ್ ಇಟ್ಟಂಗೆ ಕೂಡ ಆಗ್ಬೇಕು.
ನೀ ಹಾಕೋಗ್ ಮೊದಲು.
ಹಾಕಪ್ಪ.
ಹೊರಗೆ ಹೋಗ್ಬಿಡು.
ಹಾಕಿ ನಮಸ್ಕಾರ ಮಾಡಿ.
ನೀನು ಕೆಮ್ಮಸ್ತತಿ, ನೀವು ಹೋಗಿ ಹಾಕಿ ಹೊರಗೆ.
ಹಾಕಿದಿ ಹಾಕಿದಿ ನೀನೆ ಕಮ್ಮಿ ಮಾಡಿದಿ ಮತ್ತೆ ಹಾಕಿಸ್ಬೆ.
ಸ್ವಲ್ಪ ಸ್ವಲ್ಪ ಹಾಕ್ರಿ ಊದ.
ಕಲ್ ಕಲ್ ಕಲ್.
ಏ, ಸಮೋಸ
ಏ ಊದ್ ಹಾಕ ಸಾಮಾನ್.
ಬಾ ಮಾಡ್ಬಾ.
ಇದನ್ನ ಹಾಕ ಒಂದ್ ಸ್ವಲ್ಪ.
ಸೇಮ್ ಮಾಡಿಲ್ಲ.
ಮಾಡು. ದೂರಿ ಮೇಲೆ, ದೂರಿ ಮೇಲೆ ಸರಿ.
ಇಲ್ಲ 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 ಇಲ್ಲ, ಎಲ್ಲಿ ಮಾಡ್ತಾವ?
ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು. ಹಾಗೆ ಎಲ್ಲರೂ ಮಕ್ಕಳು ನಾವು ಎಲ್ಲರೂ ಲೋಬನ್ ಹಾಕಿದ್ವಿ. ಲೋಬನ್ ಹಾಕಿ ನಮಸ್ಕಾರ ಮಾಡಿಕೊಂಡು ಆರಾಮಾಗಿ ಇಲ್ಲೇ ಹೊರಗಡೆ ಕೂತೀವಿ. ನೆರಳಿತ್ತು, ದೊಡ್ಡ ಗಿಡ ಐತಿ ಇಲ್ಲೇ, ಗಿಡದ ಕೆಳಗೆ ಚೇರ್ ಹಾಕ್ಕೊಂಡು ಇಲ್ಲೇ ಕೂತೀವಿ ಮನೆ ಎದುರಿಗೆ. ಸಾಕಷ್ಟು ಹೊತ್ತು ಮಾತುಕತೆ ಆಯಿತು. ಮತ್ತು ಭಾಳ ದಿವಸ ಆಗಿತ್ತು ರೀ ಎಲ್ಲರೂ ಭೇಟಿಯಾಗಿ. ಹಿಂಗೆ ಎಲ್ಲ ಮಾತಾಡ್ಕೋತ ಕೂತಿದ್ವಿ. ಒಳಗೊಂದಿಷ್ಟು ಜನ ಕೂತಾರ, ನಾವು ಒಂದಿಷ್ಟು ಜನ ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಕಾವೇರಿನ ಕೇಳ್ತಾಯಿದ್ರು, ಇಲ್ವಾ ಹಿಂಗೆ ಹಿಂಗೆ ಹೋಗಾಳ ಅಂದ್ವಿ. ಖುಷಿ ಆಯ್ತು ಎಲ್ಲರಿಗೇನೋ, ಹೋಗಲಿ ಬಿಡು, ಬರೀ ಕೆಲಸ ಇದಾಗ್ತೈತಿ, ಎಲ್ಲಿ ಹೋಗೋಕೆ ಆಗಂಗಿಲ್ಲ ಅಂತ. ಸೊ ಮತ್ತು ಅದನ್ನು ಹೇಳಿದೆ. ಅದಾದ ನಂತರ ಅಡುಗೆ ಅಂತೂ ಕಂಪ್ಲೀಟ್ ಆಗಿತ್ತು ಅಂತ ಹೇಳಿದೆ. ಮತ್ತೆಲ್ಲ ಏನೇನು ಮಾಡಿದ್ರಪ್ಪ ಅಂದ್ರೆ ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಕೋಸಂಬರಿ, ಮತ್ತೇನು ಚಪಾತಿ, ಬಜ್ಜಿ, ಹೋಳಿಗೆ, ಮತ್ತು ಅನ್ನ ಸಾಂಬಾರು ಎಲ್ಲನೂ ಅಡುಗೆ ಮಾಡಿದರು. ನಂತರದಲ್ಲಿ ಸ್ವಲ್ಪ ಹೊತ್ತು ಪಂಟ್ ಬಡ್ದಾದ ನಂತರ ಊಟಕ್ಕೆ ಕೂತ್ಕೊಂಡ್ವಿ ಅಂತಲೇ ಹೇಳ್ಬೋದು. ಮೊದಲಿಗೆ ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಊಟಕ್ಕೆಲ್ಲ ಕೊಟ್ಟರು. ಅದಾದ ನಂತರ ನಾವು ಕೂಡ ಊಟ ಮಾಡ್ಕೊಂಡ್ವಿ. ಹಶುವಂತೂ ಒಂಚೂರು ಆಗಿರಲಿಲ್ಲ, ಯಾಕಂದ್ರೆ ಫುಲ್ ಹೆವಿ ನಾಷ್ಟ ಮಾಡ್ಕೊಂಡು ಹೋಗಿದ್ವಿ. ಅದಕ್ಕೂ ಬೈಸ್ಕೊಂಡ್ವಿ ಅತ್ತಿ ಕೈಲೇ, ಮನೆಗೆ ಬರಾಕತ್ತಿದ್ರಿ ಯಾಕೆ ನಾಷ್ಟ ಮಾಡ್ಕೊಂಡು ಬರಬೇಕು, ಈಗೇನು ಉಣ್ಲಿಲ್ಲ ತಿನ್ನಲಿಲ್ಲ, ಇಷ್ಟೆಲ್ಲ ಅಡ್ಗೆ ಮಾಡಿ ಏನು ಮಾಡೋದು ಅಂತ ಹೇಳಿ ಬೈಯಾಕತ್ತಿದ್ರು. ಆಮೇಲೆ ಹಶು ಇದ್ದಷ್ಟು ಊಟ ಅಥವಾ ಆನಂತರ ಒಂದು ಶಿಸ್ತು ಒಂದು ಅರ್ಧ ತಾಸು ಮಳೆ ಕಟ್ಟಿತ್ತು. ಸೊ ಮತ್ತೊಂದು ಸ್ವಲ್ಪ ಹೊತ್ತು ಎಲ್ಲರೂ ಮಳೆ ನಿಲ್ಲೋ ಮಟನೂ ಟೈಮ್ ಸ್ಪೆಂಡ್ ಮಾಡಿದ್ವಿ, ಹರಟೆ ಹೊಡೆದ್ವಿ. ಮಳೆ ನಿಂತ ಮೇಲೆ ಮತ್ತೆ ಮಳೆ ಬಂದು ಗಿಂದಿತ್ತು ಅಂತೇಳಿ ಅವಸರ ಅವಸರಲ್ಲೇ ಎಲ್ಲರೂ ಹೊರಬಿದ್ವಿ ಅಂತಲೇ ಹೇಳ್ಬೋದು. ಸುಜಾತ, ಮುತ್ತು ಅಂದರೆ ನನ್ನ ಕಸನ್ ಬ್ರದರ್, ಮಕ್ಳು ಕರ್ಕೊಂಡು ಅವರು ಗಾಡಿ ತೊಗೊಂಡು ಅವರು ಹೊರಟ್ರು. ಸ್ವಲ್ಪ ತರಕಾರಿ ಅದು ತೊಗೊಂಡು ಹೋಗ್ತೀವಿ ಪ್ಯಾಟಿಗೆ ಹೋಗಿ ಅಂತ. ತಂಗಿನೂ ನಾನು ಹೋಗ್ತೀನಿ ಅಂತ ಅಂದ್ಲ. ಮತ್ತು ಮಗ ತಂಗಿದು ಹೆಲ್ಮೆಟ್ ಬಿಟ್ಟು ಬಂದಾಳ, ಹೆಲ್ಮೆಟ್ ತರಕ್ಕೆ ಮತ್ತೆ ರಿಟರ್ನ್ ಹೊಂಟ ನೋಡ್ರಿ ಮಗ. ಅವ್ವ ಭಯಕತ್ತಿದ್ಲು, ನಾಯಿ ಅದಾವಿಲ್ಲೇ ಸಾವ್ಕಾಶ ಹೋಗು ಓಡಬೇಡ ಅಂಥೇಳಿ. ನೋಡ್ರಿ ನಾಯಿ ಕಡಿತಿತ್ತಿದ ಅಂತ ಹೇಳ್ತಾ ಇದ್ಲು ನನಗೆ. ಇರಲಿ ಬಾ ಅವ್ನು ಹೋಗ್ತಾನ ಅಂತಂದೆ. ಮತ್ತು ನಾವೆಲ್ಲರೂ ಅಂದ್ರೆ ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಮ್ಮ, ಅವ್ವ, ನಾನು ಮುಂದ್ಕತ ಹೊಂಟ್ವಿ. ಆಟೋ ಯಾವಾರ ಆಟೋ ಸಿಗ್ತಾವನ ನೋಡಿದ್ರೆ ಆಯಿತು ಅಂಥೇಳಿ. ಸೊ ಮಗ ಹೆಲ್ಮೆಟ್ ತೊಗೊಂಡು ಬಂದ ನೋಡ್ರಿ. ಅವನೀಗ ಅವ್ರ ಮಮ್ಮಿ ಬೆನ್ನು ಹತ್ಯಾನು. ಯಾಕಪ್ಪ ಅಂದ್ರೆ ಸೈಕಲ್ ನೋಡಿ ಹೋಗಾವಂತವ. ಅವ್ನ ಸೈಕಲ್ ಎಲ್ಲ ಕೆಟ್ಟು ಹೋಗ್ಬಿಟ್ಟೈತ್ರಿ, ಅದು ರಿಪೇರಿ ಮಾಡಿಸಿದ್ರು ಮತ್ತು ಪದೇ ಪದೇ ರಿಪೇರಿಗೆ ಬರಾಕತ್ತೈತಿ. ಸೊ ಹೊಸ ಸೈಕಲ್ ಬೇಕಂತ ಅವನಿಗೆ. ನೋಡ್ಕೊಂಡು ಹೋಗೋಣ ಬಾ, ನೋಡೋಣ ಎಷ್ಟೆಷ್ಟು ರೇಟ್ ಅದಾವು ಏನು ನೋಡ್ಕೊಂಡು ಅಮೌಂಟ್ ಆದಾಗ ತೊಗೊಳ್ಳೋಣ ಅಂತ ಹೇಳಿ ಕರ್ಕೊಂಡು ಹೊಂಟಾಳ ತಂಗಿ. ಸೊ ನಾನು ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ಲಾಗೊಂದಿಗೆ ಭೇಟಿಯಾಗೋಣಂತೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಪ್ರೀತಿಯಿಂದ ಧನ್ಯವಾದಗಳು.